ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಸಂಡೇ ನೋಡಿ, 22nd ಇದು, 21ಗೆ ಸಂಡೇ ಇದು ಎಕ್ವಿಪ್ಮೆಂಟ್ಸ್ ಎಲ್ಲ ಬಂದುಬಿಟ್ಟಿತ್ತು ಜರಾಯಿ. ಬಟ್ 22ndಇಂದ ಇದನ್ನೆಲ್ಲ ಶಿಫ್ಟಿಂಗ್ ಸ್ಟಾರ್ಟ್ ಆಯಿತು. ಆ ಕಡೆ ಈ ಕಡೆ ಎರಡು ಮಷಿನ್ ಬಂದಿತ್ತು. ಒಂದು ಕೇಬಲ್ ಪುಷ್ ಡೌನ್ಗೆ, ಒಂದು ಕ್ರಾಸ್ ಕೇಬಲ್ ಕ್ರಾಸ್ ಓವರ್ ಇರುತ್ತೆ. ಅದರಲ್ಲೊಂದು ಪರ್ಟಿಕ್ಯುಲರ್ ಒಂದು ಮಾತ್ರ ಇಂಡಿವಿಜುವಲ್ ಮಾಡ್ಕೊಳ್ಳೋ, ಅಂದರೆ ಬೈಸೆಪ್ಸು, ಟ್ರೈಸೆಪ್ಸು ಈ ಥರ ಎಲ್ಲ ಮಾಡ್ಕೋಬೋದು ನೋಡಿ. ಚೆನ್ನಾಗಿದೆ ಜನ ಇದು. Proudly made in Bharat, premium quality. ಇದು ಒಳ್ಳೆ ಕ್ವಾಲಿಟಿ ಎಕ್ವಿಪ್ಮೆಂಟ್ಸ್ ನೋಡಿ, ತುಂಬ ಚೆನ್ನಾಗಿದೆ, ಪ್ರೀಮಿಯಂ ಕ್ವಾಲಿಟಿ. ಇದೊಂದು ಅಬ್ಡಕ್ಟರ್ ಅಡಕ್ಟರ್ ಇದೊಂದು ಬಂದಿದೆ ನಿಮಗೆ. ಅದೇ ಲಾಸ್ಟ್ ತೋರಿಸ್ತಾ ಇದ್ದೆ ನೋಡಿ ಅದರಲ್ಲಿ ಹಳೆ ವಿಡಿಯೋದಲ್ಲಿ. ಬಟ್ ಇದನ್ನು ವೀಡಿಯೋ ಮಾಡ್ಕೊಂಡಿದ್ದೆ, ಶಿಫ್ಟಿಂಗ್ ವೀಡಿಯೋಸ್, ಆ ಕಡೆ ಈ ಕಡೆ ಶಿಫ್ಟ್ ಮಾಡೋದು. ಆ ಕಡೆಯಿಂದ ಕೆಲವೊಂದೆಲ್ಲ ಪ್ಲೇಸ್ ಎಲ್ಲ ಚೇಂಜಸ್ ಮಾಡಿದ್ವಿ. ಬಟ್ ಇವಾಗೆಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಬಟ್ ಎತ್ತಬೇಕಾದ್ರೆ ಈ ಭಾರಗಳು ನೋಡಿ, ಜಿಮ್ಮಲ್ಲಿ ಎಕ್ಸಸೈಸ್ ಮಾಡಿಬಿಡ್ಬೋದು. ಈ ಪರ್ಟಿಕ್ಯುಲರ್ ಲಿಫ್ಟ್ ಮಾಡೋದಿರುತ್ತೆ ನೋಡಿ, ತುಂಬ ಕಷ್ಟ ನೋಡಿ. ಕೆಲವೊಬ್ಬರೆಲ್ಲ ನೋಡಿ ಈಗ ಅನ್ಲೋಡ್ ಮಾಡ್ತಿರ್ತಾರೆ, ಇದು ತುಂಬ ಕಷ್ಟ ಅವ್ರಿಗೆಲ್ಲ. ಅನ್ಲೋಡ್ ಮಾಡೋದಾಗಿರ್ಬೋದು, ಲೋಡಿಂಗ್ ಮಾಡೋದಾಗಿರ್ಬೋದು, ತುಂಬ ಕಷ್ಟ ನೋಡಿ. ಯಾಕಂದರೆ ಇವು ಮಷಿನ್ಗಳು ಪಟ್ಟಿಕ್ ಅಂದರೆ ಎಲ್ಲರೂ ಕರೆಕ್ಟಾಗಿ ಲಿಫ್ಟ್ ಮಾಡಬೇಕು, ಅವಾಗ ಈಸಿ. ಈ ಪ್ರೊಫೆಷ್ನಲ್ ಅವರೇ ಇರ್ತಾರೆ ಕೆಲಸಕ್ಕೆ, ಅವ್ರು ಎಷ್ಟು ಚೆನ್ನಾಗಿ ಲಿಫ್ಟ್ ಮಾಡಿಬಿಡ್ತಾರೆ ಅಂದರೆ ಟಕ್ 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 3 ಫ್ಲೋರ್ 3rd floor ಎಲ್ಲ ಇರ್ತವೆ, ಎಷ್ಟು ಚೆನ್ನಾಗಿ ಲಿಫ್ಟ್ ಮಾಡಿಬಿಡ್ತಾರೆ, ಬೇಗನೆ ಎತ್ಬಿಡ್ತಾರೆ, ಅವ್ರಿಗೆಲ್ಲ ಗೊತ್ತು. ಕೆಲವೊಂದು ನೋಡಿ, ನಾವು ಮೆಟ್ಲಲ್ಲೆಲ್ಲ ಏನಾದರೂ ಸ್ವಲ್ಪ ತೊಗೋಬೇಕಾದ್ರೆ, ಏನಾದರೂ ಮನೆ ಶಿಫ್ಟ್ ಮಾಡಬೇಕಾದ್ರೆ ಸಣ್ಣ ಪುಟ್ಟ ಎಷ್ಟೊಂದೆಲ್ಲ ಟಚ್ ಮಾಡ್ಕೊಂಡೆಲ್ಲ ಕ್ರಾಚ್ ಮಾಡ್ತಿರ್ತೀವಿ. ಬಟ್ ಅವ್ರು ಪ್ರೊಫೆಷ್ನಲ್ ಇರೋರು ನೋಡಿ ನೀಟಾಗಿ ತೊಗೊಂಡೋಗ್ಬಿಡ್ತಾರೆ. ನಮ್ಗೆ ಅದ್ರ ಬಗ್ಗೆನೇ ಗೊತ್ತಿರಲ್ಲ ನೋಡಿ. ಅದಕ್ಕೆ ನೋಡಿ ತುಂಬ ಕಷ್ಟ ಆಗುತ್ತೆ ಇವೆಲ್ಲ ತಳ್ಳೋದು. ಬಟ್ ನೀಟಾಗಿ ಎಲ್ಲರೂ ಎತ್ತಬೇಕು ನೋಡಿ, ಸೋಂಬೇರಿಗಳಾಗಬಾರ್ದು. ಲಿಫ್ಟ್ ಮಾಡೋದಿರುತ್ತೆ ನೋಡಿ, ಕರೆಕ್ಟಾಗಿ ಎತ್ಬಿಟ್ರೆ ಸೂಪರಾಗಿರುತ್ತೆ. ಇವೇ ನೋಡಿ, ಆ ಕಡೆ ಹಳೇದೆಲ್ಲ ಸ್ವಲ್ಪ ಚೇಂಜಸ್ ಮಾಡಿಕೊಂಡು ಇವೆಲ್ಲ ಇರೋದೆಲ್ಲ ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಶಫಲ್ ಅಂದರೆ ಅಪ್ ಅಂದರೆ ಲೆವೆಲ್ ವೈಸ್ ತೊಗೊಂಡು ಹೋಗಿದ್ವಿ. ಅಲ್ಲಿ ಇವಾಗ ಚಿನ್ನಪ್ಪ ಪುಲ್ಲಪ್ಪ ಆ ಕಡೆಯಲ್ಲಿತ್ತು, parallel bar, lat pull down ಇತ್ತು, ಚೆಸ್ಟ್ ಫ್ಲೈ ಇತ್ತು. ಇವೆಲ್ಲ ಸ್ವಲ್ಪ ಚೇಂಜಸ್ ಮಾಡಿಕೊಂಡು ಮಾಡಬೇಕು ಅಂತ. ಇದೆಲ್ಲ ಎತ್ತಿ ಇಡೋದಿದೆಯಲ್ಲ ತುಂಬ ನೋಡಿ. ಆಮೇಲೆ ಎಲ್ಲರೂ ಎತ್ಬೇಕು. ಆಮೇಲೆ ಇದರಿಂದ 2 ದಿನ ಬೆನ್ನೋವು ಬಂದ್ಬಿಟ್ಟಿತ್ತು ನನಗೆ, ಹಿಡ್ಕೊಂಬಿಟ್ಟಿತ್ತು. ಅಂದರೆ ಅದು ಒಬ್ಬರ ಕಡೆ ಭಾರ ಹಾಕ್ಬಿಟ್ರೆ ತುಂಬ ಕಷ್ಟ ಆಗ್ಬಿಡುತ್ತೆ ನೋಡಿ. ಎಲ್ಲರೂ ಸ್ವಲ್ಪ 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 ಎತ್ಕೊಂಬಿಟ್ರೆ ಈಸಿ. ಒಗ್ಗಟ್ಟಲ್ಲಿ ಬಲವಿದೆ ಅಂತಾರೆ, ಎಲ್ಲರೂ ಒಟ್ಟಿಗೆ ಎತ್ತರೆ ಈಸಿ ನೋಡಿ. ಏನಿಲ್ಲ, ಒಂದು 6-7 ಜನ ಇದ್ವಿ, ಎಲ್ಲರೂ ಈಸಿಲಿ ಎತ್ಕೊಂಡು ಹೋಗೋದು. ಬಟ್ ಅಷ್ಟು ಕಷ್ಟ ಆಗೋಯ್ತು ಇದು ಎತ್ಕೊಂಡು ಹೋಗೋಕ್ಕೆಲ್ಲ. ಏನೆಲ್ಲ ಈಸಿ ಇವೆಲ್ಲ. ಅಂದರೆ ಚಿಕ್ಕ ಕೆಲವೊಂದೆಲ್ಲ ಭಾರಗಳು ಇರ್ತವೆ, ಕೆಲವು ಲೋಡ್ ಇರ್ತವೆ ನೋಡಿ, ಪ್ಲೇಟ್ಸ್ ಇರ್ತವೆ ಅದರಲ್ಲಿ. ಆದರೆ 100 kg plate, but ಅದ್ರ ಆ ಕಡೆ ಗೇಜ್. ಬಟ್ ಆ್ಯಕ್ಚುಲಿ ಹಳೆಯದು ಇದೇನೇ ತುಂಬ ವೆಯ್ಟ್ ಅದು. ಹಳೆ ಎಕ್ವಿಪ್ಮೆಂಟ್ಸ್ ಇದ್ದಾವೆ, ಅವು ತುಂಬ ವೆಯ್ಟ್. ಇವು ಇವಾಗ ಸ್ವಲ್ಪ ಮಾಡಿಫೈ ಮಾಡ್ಕೊಂಡು ಸ್ವಲ್ಪ ಕಮ್ಮಿ ಮಾಡ್ಕೊಂಡಿದ್ದಾರೆ ಅವರು. ಯಾಕಂದರೆ ಅವರು ಬೇರೆ ಕಡೆ ಎಲ್ಲ ಎಕ್ಸ್ಪೋರ್ಟ್ ಮಾಡ್ತಾರೆ, ಆ ಕಡೆ ಬೇರೆ ಬೇರೆ ಕಡೆಯಿಂದ ಹೋಗ್ತಾರೆ ಆ ಕಡೆ. ಅದಕ್ಕೆ ನೋಡಿ ಜರ ಇದೆ ಇವಾಗ ತುಂಬ ಇವಾಗ ಖುಷಿ ಆಗುತ್ತೆ.
ಎಷ್ಟೊಂದು ಅಂದರೆ ಅವರು ಅದಕ್ಕೆ proudly made in Bharat ಅಂತ ಹಾಕ್ಕೊಂಡವ್ರು ನೋಡಿ. ತುಂಬ ಖುಷಿ ಆಗುತ್ತೆ ಅವರಿಗೆ. ಅಂದರೆ ತುಂಬ ಚೆನ್ನಾಗಿದೆ ಎಕ್ವಿಪ್ಮೆಂಟ್ಸು. ಒನ್ ಟೈಮ್ ಇನ್ವೆಸ್ಟ್ ಮಾಡಿದ್ರೆ ಲೈಫ್ ಟೈಮ್ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಅದೇ ನೋಡಿ ಇವಾಗ ಎತ್ತೋದು ಎತ್ತು ಬಿಡಬೇಕು. ನಾನು ಎತ್ತಿ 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 ಎಲ್ಲ ಹಿಡ್ಕೊಂಬಿಟ್ಟಿದ್ದಾವೆ. ಲಿಫ್ಟ್ ಮಾಡಿಬಿಡ್ಬೇಕು, ಎಷ್ಟಿದೆ ಅಷ್ಟು ಒಳ್ಳೆ ಎಲ್ಲರೂ ಸ್ಟ್ರೆಂತ್ ಇರೋದು. ಆರಾಮಾಗಿ ಎತ್ಬೋದು, ಯಾರು ಕಾಲು ಟಚ್ ಆಗೋಲ್ಲ, ಏನೂ ಆಗೋಲ್ಲ. ಕೆಲವೊಂದು ಟೈಮು <laughs> ಸರಿಯಾಗಿ ಇಡಲ್ಲ, ಅಂದರೆ ಎಲ್ಲ ಕಾಲಿಗೆ ಟಚ್ ಆಗಿಬಿಟ್ರೆ 2-3 ಸತಿ ನಾನು ಲಾಸ್ಟ್ ಟೈಮು ಅಷ್ಟೇ ಒಂದು ಸತಿ ಕೈ ಕುಕ್ಕೊಂಬಿಟ್ಟಿದ್ದೆ. ಒಂದು ಸತಿ ಯಾರೋ ಆ್ಯಕ್ಚುಲಿ ಇನ್ನೊಂದು ಜಿಮ್ ಇದೆ ಸರ್, ಅದು ಅಲ್ಲಿ ಶಿಫ್ಟಿಂಗ್ ಮಾಡ್ಬೇಕಂದ್ರೆ ಲೆಗ್ ಪ್ರೆಸ್ ಮಷೀನೇ ನನ್ನ ಕಾಲ ಮೇಲೆ ಇಟ್ಬಿಟ್ಟಿದ್ರು. ಅದು ಬೆರಳೆಲ್ಲ ಫುಲ್ ಬ್ಲಡ್, ಅಂದರೆ ಬ್ಲಡ್ ಕ್ಲಾತ್ ಅಂದರೆ ಸ್ಟಕ್ ಅಂತ ಅದು ಮತ್ತೆ ಹಿಂಗೆ ಲಿಫ್ಟ್ ಮಾಡಿಕೊಂಡೆ. ಅಂದರೆ ಕರೆಕ್ಟಾಗಿ ಇಡೋದು ಅದು ಇರುತ್ತೆ ನೋಡಿ, ಕೇರ್ಫುಲ್ಲಾಗಿರಬೇಕು. ಅದೇ ನೋಡಿ ಶಿಫ್ಟಿಂಗ್ ಅನ್ನೋದು ಅಷ್ಟು ಸುಲಭ ಅಲ್ಲ. ಈಸಿ, ಎಲ್ಲರೂ ಒಟ್ಟಿಗೆ ಎತ್ತಿದಾಗ ಆರಾಮಾಗಿ ಎತ್ಬೋದು. <laughs> ಸೋಮಾರಿಗಳಾಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ. ಈಗ ಜಿಮ್ ಮಾಡೋದು ನೋಡಿ, ಡೆಡ್ ಲಿಫ್ಟ್ ಅಷ್ಟು ಎತ್ತಾರೆ, ಎಷ್ಟು ಎತ್ತೀನಿ, ಅಷ್ಟು ಮಾಡ್ತೀನಿ ಅಂತಾರೆ. ಎತ್ತಬೇಕಾದ್ರೆ ಕರೆಕ್ಟಾಗಿ ಎತ್ತಬೇಕು ನೋಡಿ. ಅಲ್ವಾ, ಇಂಥದ್ದು ಎತ್ತಬೇಕಾದ್ರೆ ಕಷ್ಟ ಜನಗಳಿಗೆ. ಇವಾಗ ಮನೇಲಿ ನೋಡಿ, ಇವಾಗ ಏನಾದರೂ ನೀರು ಕ್ಯಾನ್ ಅಂದ್ಕೊಳ್ಳಿ, ಕೆಳಗಡೆ ಅಂತ ಅಂದ್ಕೊಳ್ಳಿ, ಮೇಲ್ಗಡೆ ತರೋದು ನೋಡಿ. ಈಗ ತುಂಬ ಸೋಂಬೇರಿಗಳು ಕಷ್ಟ ಆಗ್ಬಿಡುತ್ತೆ ಅವ್ರಿಗೆ ಥರ್ಡ್ ಫ್ಲೋರ್ಗೆಲ್ಲ ಹರಬೇಕಾಗಿದ್ರೆ. ಜಿಮ್ಮಲ್ಲಿ ಆದರೆ ನೋಡಿ ಎಷ್ಟೊಂದೆಲ್ಲ ವೆಯ್ಟ್ಸ್ ಎತ್ತಾರೆ, ಒಂದು 25, 20 ಲೀಟ್ರ್ can ಎತ್ತಕ್ಕೆ ಕಷ್ಟಪಡ್ತಾರೆ ಅಂದರೆ ಥರ್ಡ್ ಫ್ಲೋರ್ಗೆಲ್ಲ. ಯಾವಾಗಲೂ ಎಕ್ಸಸೈಸ್ ಫೀಲ್ ಮಾಡಬೇಕು, ಎಂಜಾಯ್ ಮಾಡಬೇಕು. ನೀವು ಅದನ್ನು ಇಷ್ಟಪಡಲಿಲ್ಲ ಅಂದ್ಕೊಳ್ಳಿ, ಅದು ಕಷ್ಟನೇ ಯಾವಾಗಲೂ. ಇವಾಗ ನೋಡಿ, ಇವಾಗ ಡೆಲಿವರಿ ಬಾಯ್ ಯಾರಾದರೂ ಕೆಳಗಡೆ ಬಂದರೆ ಮೇಲೆ ಸರ್ ಬನ್ನಿ ಅಂತಾರೆ, ಯಾಕಂದ್ರೆ ಬ್ಯಾಗ್ ತುಂಬ ಇರುತ್ತೆ. ಕೆಲವೊಂದು ನಾವು ಅರ್ಥ ಮಾಡ್ಕೊಂಡು ಹೋಗ್ಬೇಕು ನೋಡಿ. ಅವ್ರು ನೋಡಿ ಅದೇ ಇವಾಗ ಜಿಮ್ಮಲ್ಲಿ ಹೋಗ್ಬಿಟ್ಟು ಎಷ್ಟೊಂದೆಲ್ಲ ಎತ್ತುತ್ತೀರ ಕೆಜಿ ಗೀಜಿ, ಕೆಲವೊಂದು ಬ್ಯಾಗ್ ಎತ್ಕೊಂಬರೋಕೆ ಅಷ್ಟು ಸೋಂಬೇರಿಗಳು, ಅಂದರೆ ಕೆಳಗೆ ಹೋಗಿ ತರಬೇಕಲ್ಲ ಅನ್ನೋದು ಕೆಲವೊಬ್ರಿಗಿರುತ್ತೆ. ಹೋಗ್ಬೇಕು ನೋಡಿ. ಡೆಲಿವರಿ ಬಾಯ್ಗೆ ತುಂಬ ಮನೆಗಳು, ನಮಗಾದ್ರೆ ಒಂದೇ ಮನೆ, ಅಂದರೆ ಹೋಗ್ಬಿಟ್ಟು ತೊಗೊಂಬರೋಕ್ಕೆ ನಾವು ಒಬ್ರಿಗೆ, ಅವರಾದರೂ ತುಂಬ ಜನಕ್ಕೆ ನೋಡಿ. ಇದು ಅಷ್ಟೇ ನೋಡಿ, ಇವಾಗ ಎತ್ತಬೇಕು, ಎಲ್ಲರೂ ಕರೆಕ್ಟಾಗಿ ಎತ್ತಬೇಕು, ಸ್ಲೋ ಹೋಗಬೇಕು, ಒಂದು ಕಡೆ ಭಾರ ಆಗಬಾರ್ದು. ಈ ಕಡೆ ತುಂಬ ಜನ ಇದ್ದಾರೆ, ಈ ಕಡೆ ಕಮ್ಮಿ ಇದೆಯಲ್ಲ, ಎರಡೂ ಬ್ಯಾಲೆನ್ಸ್ ಮಾಡಿಕೊಂಡು ಸ್ವಲ್ಪ ಲಿಫ್ಟ್ ಮಾಡಿದ್ರೆ ಹೆವಿ ಆಗಿಬಿಡುತ್ತೆ ನೋಡಿ. ಆಮೇಲೆ ಒಬ್ಬರ ಮೇಲೆ ಭಾರ ಬಿಡ್ಬಾರ್ದು, ಕಷ್ಟ ಆಗ್ಬಿಡುತ್ತೆ. ಅದೇನು ನಾವೇನು ಬಾಹುಬಲಿ, ನಾವು ಒಬ್ಬರ ಮೇಲೆ ಎತ್ತಕ್ಕೆ ಕಷ್ಟ ಆಗ್ಬಿಡುತ್ತೆ ನೋಡಿ. ಎಲ್ಲರೂ ಎತ್ತಬೇಕು ಸ್ವಲ್ಪ ಸ್ವಲ್ಪ ಕೆಜಿ. ಒಂದು ಈ ಕಡೆ ನೋಡಿ, ಈ ಕಡೆ ಒಂದು 3 ಜನ ಇದ್ದಾರೆ, ಈ ಕಡೆ ಒಂದು 3, 7, 8 ಜನ ಇದ್ದಾರೆ. ಬಟ್ ಅದನ್ನು ಈಸಿ ನೋಡಿ, ಸ್ವಲ್ಪ ಸ್ವಲ್ಪನೇ ಒಂದು 55 ಕೆಜಿ ಅಂದರೆ ಏನೂ ಅಲ್ಲ, ಒಂದು 25-30 ಕೆಜಿ ಥರನೇ ಎತ್ಕೊಂಡ್ಬಿಟ್ರೆ ಈಸಿ ಹೋಗ್ಬಿಡುತ್ತೆ ನೋಡಿ. ಕೆಲವೊಂದು ಗ್ರಿಪ್ ಸಿಗಲ್ಲ, ಇದೆಲ್ಲ ಗ್ರಿಪ್ ಇದೆ, ಆರಾಮಾಗಿ ಎತ್ಬೋದು ನೋಡಿ. ನೋಡಿ ಒಂದೇ ಕಡೆ ಲೋಡ್ ಬಿದ್ದಾಗ ಕಷ್ಟ ಆಗ್ಬಿಡುತ್ತೆ. ಈ ಕಡೆ ಇರೋದೇ ನೋಡಿ ಇಬ್ಬರು, ತುಂಬ ಲೋಡ್ ಆಗ್ಬಿಡುತ್ತೆ, ಅದು ಎತ್ತಕ್ಕೆ ಕಷ್ಟ ಆಗ್ಬಿಡುತ್ತೆ. ಕೆಲವೊಂದೆಲ್ಲ ಭಾರಗಳು ಬೆನ್ನು ಇದೇ ಥರ ಒಂದು ಎರಡಲ್ಲ ನೋಡಿ, ತುಂಬ ಮಷಿನ್ ಆ ಕಡೆಯಿಂದ ಶಿಫ್ಟ್ ಆಗಿ ಚೇಂಜಸ್ ಆದವೆಲ್ಲ ಆ ಕಡೆ ಈ ಕಡೆ. ಅವಾಗ ಇನ್ನೂ ತುಂಬ ಎತ್ತಿ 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 ನೆಕ್ಸ್ಟ್ ಡೇ ಎಲ್ಲ ಬೆನ್ನು ಹಿಡ್ಕೊಂಡ್ಬಿಟ್ಟಿತ್ತು ನೋಡಿ ಅಲ್ವಾ. ನೋಡಿ ಒಂದು ಅದೇ ಹೇಳ್ತಿರ್ತೀನಿ, ಒನ್ ಟೈಮ್ ಏನಾದರೂ ಪ್ರೆಷರ್ ಬಿದ್ದು ಇಂಜುರಿ ಗಿಂಜುರಿ ಆಗ್ಬಿಟ್ರೆ ಕಷ್ಟ ನೋಡಿ. ಸ್ಟ್ರಗಲ್ ಮಾಡೋದು ಯಾರು ಮಾಡ್ಕೊಂಡಿರ್ತಾರೋ ಅವರೇ ಅಲ್ವಾ. ಅದಕ್ಕೆ ಕೇರ್ಫುಲ್ ಆಗಿ ಆರಾಮಾಗಿ ಎತ್ತಬೇಕು, ಎಲ್ರಿಗೂ ಜವಾಬ್ದಾರಿ ಇರಬೇಕು ನೋಡಿ.
ಈಗ ನೋಡಿ, ಈಗ ಈಸಿ ಬಂತು ನೋಡಿ ಇವಾಗ. ಈ ಕಡೆ ಈ ಕಡೆ ಮೂರು ಜನ, ಈ ಕಡೆ ಮೂರು ಜನ ಎತ್ತೋದು ಈಸಿ. ಎತ್ತಿದ್ರೆ ಆಯ್ತು ನೋಡಿ. ಈ ಕಡೆ ಎತ್ತಬೇಕು ಸ್ವಲ್ಪ, ಈಸಿಯಾಗಿ ಎತ್ತಿದ್ರೆ ಆರಾಮಾಗಿ ತೊಗೊಂಡು ಹೋಗ್ಬೋದು. ಲಿಫ್ಟಿಂಗ್ ಎಲ್ಲ ಈಸಿ. ಈ ಕಡೆ ಒಂದು, ಆ ಕಡೆ ಈ ಕಡೆ ಒಂದು, ಮಧ್ಯಕ್ಕೆ ಒಬ್ರು ಹಿಡ್ಕೊಂಡ್ಬಿಟ್ರೆ ಎತ್ತಿದ್ರೆ ಈಸಿ. ಪುಷ್ ಮಾಡಿ ಪುಲ್ ಮಾಡ್ಕೊಂಬಿಟ್ರೆ ಆರಾಮಾಗಿ ಬರ್ತಾವೆ ನೋಡಿ. ಅಷ್ಟೊಂದು ಕಾಂಪ್ಲಿಕೇಟೆಡ್, ಅಷ್ಟೊಂದು ಕಷ್ಟನೇ ಆಗಲ್ಲ ಅದು. ಅದೇ ನೋಡಿ, ಕೆಲವೊಬ್ರು ನಾನು ನೋಡ್ತಿರ್ತೀನಿ, ಇವಾಗ ಅವರೇ ಪ್ರೊಫೆಷ್ನಲ್ ಇರ್ತಾರೆ, ಅವರು ಲಿಫ್ಟ್ ಮಾಡೋದು ಹೆಂಗೆ ಎತ್ಬಿಡ್ತಾರೆ ಅಂದರೆ ಮೂರು ಮೂರು ಜನ ಇವ್ರು ಎರಡು ಜನ ಇರ್ತಾರೆ, ಡಬ್ಬಗಳು ಹೆವಿ. ಮನೆ ಶಿಫ್ಟ್ ಮಾಡೋದು ಅಷ್ಟೇ ನೋಡಿ, ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ಅದು ಬಂದೇ ಬಿಡ್ತಾರೆ ಅವ್ರು ಕರೆಕ್ಟಾಗಿ ಒಂದು ಏಳೆಂಟು ಜನ. ಏನು 1 ಅವರ್ 2 ಅವರ್ದಾಗ ಫಿನಿಶ್, ಮನೆ ಖಾಲಿ ಮಾಡಿ ಕಳಿಸ್ಬಿಡ್ತಾರೆ ನೋಡಿ. ಅಷ್ಟು ಫಾಸ್ಟ್ ಇವಾಗೆಲ್ಲ ನೋಡಿ, ತುಂಬ ನೋಡಿ. ಅದಕ್ಕೆ ನೋಡಿ, ಪ್ರೊಫೆಷ್ನಲ್ ಕೆಲಸ ಮಾಡೋರು ಅವ್ರವ್ರಿಗೆ ಗೊತ್ತಿರಬೇಕು. ನಾವು ಮಾಡಬೇಕಂದ್ರೆ ಕೇರ್ಫುಲ್ಲಾಗಿ ಮಾಡಬೇಕು ಅಲ್ವಾ? ಗೊತ್ತಿಲ್ಲಾರ್ದೆ ಏನೇನೋ ಮಾಡ್ಕೊಂಬಿಟ್ರೆ ಕಷ್ಟ ಆಗ್ಬಿಡುತ್ತೆ ನೋಡಿ. ಇದನ್ನ ಯಾಕಂದ್ರೆ ಶಿಫ್ಟಿಂಗ್ ವಿಡಿಯೋ ಅಲ್ಲಿ ಮಹಾ ಒಂದು ಕಡೆ ವಿಡಿಯೋ ಇಟ್ಬಿಟ್ಟಿದ್ದೆ, ಹೋಗ್ತಾ ಇದೆ ಅಂದ್ಬಿಟ್ಟು. ಆಮೇಲೆ ನೋಡೋಣ ನಮ್ಮ ವಾಯ್ಸ್ ಓವರ್ ಕೊಡೋಣ ಅಂತ. ಅಂದರೆ ಇದು ಯಾವ ಥರ ಮಾಡ್ತಾರೆ, ಯಾವ ಥರ ಇದೆ ಅಂತ. ಇದು ಒಂದು ಹೋಗುತ್ತೆ, ಇದು ಒಂದು ನೋಡಿ ಕಂಟೆಂಟ್ ಸಿಕ್ಬಿಡುತ್ತೆ ಅಂತ ಈ ವಿಡಿಯೋ ಸಿಕ್ಕಿದೆ ಅಲ್ವಾ. ಅವತ್ತು ಬೇರೆ ನಾನು ಎಕ್ಸಸೈಸು ಮಾಡಲಿಲ್ಲ ಅಲ್ವಾ. 90 ಡೇಸ್ ಚಾಲೆಂಜಲ್ಲಿ ಆಲ್ರೆಡಿ ಕಂಪ್ಲೀಟ್ ಆಗಿದೆ ಇವತ್ತು. ಆ್ಯಕ್ಚುಲಿ ನೋಡಿ, ವಿಜಯದಶಮಿ ಹಬ್ಬದ ಶುಭಾಶಯಗಳು ನೋಡಿ ಎಲ್ರಿಗೂ. ಆಯುಧ ಪೂಜೆ ನಿನ್ನೆ ಆಯಿತು, 2 ದಿನ ರಜೆ ಇದೆ ಜಿಮ್ಮು, ಅದಕ್ಕೆ ಫ್ರೀ ಇದ್ದೆ ನೋಡಿ. ಹಳೆಯ ವೀಡಿಯೋಸ್ಗಳೆಲ್ಲ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆ 90 ಡೇಸ್ ಚಾಲೆಂಜ್ ಕೂಡ ಕಂಪ್ಲೀಟ್ ಆಗಿದೆ, ಅದು ಕೂಡ ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ತುಂಬ ಖುಷಿಯಾಗಿದೆ ನೋಡಿ. ಅದನ್ನು ಅಷ್ಟೇ ನೋಡಿ, ನಾನು ಕಂಟಿನ್ಯೂ ಮಾಡ್ತೀನಿ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ವಾಯ್ಸ್ ಓವರ್ ಕೊಡಬೇಕಾದ್ರೆ ಅದನ್ನ ಹೇಳ್ತೀನಿ. ಎಸ್, ಇದು ಶಿಫ್ಟ್ ಆ ಕಡೆ ಆಯಿತು ನೋಡಿ ಇವಾಗ. ಅದು ಆ್ಯಕ್ಚುಲಿ ಅಲ್ಲಿ ಕೇಬಲ್ ಕ್ರಾಸ್ ಓವರ್ ಇದೆ ನೋಡಿ. ಅದು ಆ್ಯಕ್ಚುಲಿ ಕೇಬಲ್ ಕ್ರಾಸ್ ಓವರ್ ಬರುತ್ತೆ, ಕ್ರಾಸಲ್ಲಿ ಇರ್ತವೆ. ಇದು ಆ್ಯಕ್ಚುಲಿ ಜರಾಯಿ ಅವರು ತುಂಬ ದೊಡ್ಡದು ನೋಡಿ. ಅಲ್ಲಿಂದ ಇಲ್ಲಿಂದ ಎರಡು ಆ್ಯಕ್ಚುಲಿ ಮಧ್ಯದಲ್ಲಿ ಒಂದು ರಾಡ್ ಬರುತ್ತೆ, ಸಪ್ರೇಟ್ ತೆಗೆದ್ರೆ ಇದೇ ನೋಡಿ. ಹೊಸದು ಬಂದಿದ್ದೆಲ್ಲ ಸೇಮ್ ಫುಲ್ ಡೌನ್ ಮಾಡೋಕ್ಕೆ ನೋಡಿ, ಪುಲ್ ಡೌನ್ ಪುಷ್ ಡೌನ್ ಎಲ್ಲ ಥರ ಮಲ್ಟಿ ಮಾಡ್ಕೋಬೋದು. ಅದು ತುಂಬ ಚೆನ್ನಾಗಿ. ಆಮೇಲೆ ಇದೆಲ್ಲ ಹೈಟ್ ವೈಸ್ ನೋಡಿ. ಇವಾಗ ಚಿನ್ನ ಪುಲ್ಲಪ್ಪು ಚಿನ್ನಪ್ ಈ ಕಡೆ ಪುಲ್ ಡೌನ್ ಎಲ್ಲ ಇದೆ, ಇದೆಲ್ಲ ಲ್ಯಾಟ್ ಪುಲ್ ಡೌನ್ ಆಗಿರ್ಬೋದು, ಚಿನ್ನಪ್ ಆಗಿರ್ಬೋದು, ಪ್ಯಾರ್ಲ ಆ ಕಡೆ ಹೋಗುತ್ತೆ, ಇದು ಆ ಕಡೆ ಬರುತ್ತೆ. ಚೆಸ್ಟ್ ಫ್ಲೈ ಚೆಸ್ಟ್ ಪ್ರೆಸ್ ಈ ಕಡೆ ಬರುತ್ತೆ. ಅಂದರೆ ಒಂದು ಹೈಟ್ ವೈಸ್ ಇಡೋಣ ಅಂತಂದರು. ತುಂಬ ಚೆನ್ನಾಗಿದೆ ಇವಾಗ. ಅಂದರೆ ಒಂದು ಯಾರಾದರೂ ಒಂದು ಜಿಮ್ಮಿಗೆ ಬರ್ತಿದ್ರೆ ತುಂಬ್ಕೊಂಬಿಟ್ಟಿದೆ, ಅದು ತುಂಬ ಚೆನ್ನಾಗಿ ಕಾಣುತ್ತೆ. ಆಮೇಲೆ ಎಕ್ವಿಪ್ಮೆಂಟ್ಸ್ಗೆ ಹೊಸ ಥರನೇ ಅದು. ಆ್ಯಕ್ಚುಲಿ 7-8 ವರ್ಷ ಆಯಿತು ನೋಡಿ, ಇನ್ನೂ ಹೊಸ ಥರನೇ ಇದೆ. ಆಮೇಲೆ ಕ್ಲೀನಿಂಗು ಚೆನ್ನಾಗಿ ಇಟ್ಕೋಬೇಕು, ಎಕ್ವಿಪ್ಮೆಂಟ್ಸ್ನ ಚೆನ್ನಾಗಿ ಒರೆಸ್ಬೇಕು, ನೀಟಾಗಿ ಇಟ್ಕೊಂಡಾಗ ತುಂಬ ಚೆನ್ನಾಗಿರುತ್ತೆ ನೋಡಿ. ನೀವು ಯಾವುದಾದ್ರೂ ಯಾವುದೇ ಮಷೀನ್ ಏನೇ ತೊಗೊಳ್ಳಿ, ಮನೇಲಿ ನಾವು ಒಂದು ವಸ್ತುನ ಚೆನ್ನಾಗಿ ಇಟ್ಕೊಂಡ್ರೆ ತುಂಬ ಲೈಫ್ ತುಂಬ ಚೆನ್ನಾಗಿ ಬರ್ತವೆ. ಆಮೇಲೆ ಒಳ್ಳೆ ಕ್ವಾಲಿಟಿ ಇರೋ ತೊಗೋಬೇಕು ನೋಡಿ. ಒಳ್ಳೆ ಕ್ವಾಲಿಟಿ ಇರೋ ತೊಗೊಂಬಿಟ್ರೆ ನೀವು ಒಂದು 100 ಎಷ್ಟು ಏನೇ ಸ್ವಲ್ಪ ಸ್ವಲ್ಪ ಪ್ರೈಸ್ ಕಮ್ಮಿ ಆಗ್ಬೋದು, ಬಟ್ ನಿಮಗೆ ಒಳ್ಳೆ ಕ್ವಾಲಿಟಿ ಇರೋ ತೊಗೊಂಬಿಟ್ರೆ ಲೈಫ್ ತುಂಬ ಚೆನ್ನಾಗಿ ಬರುತ್ತೆ.
ಎಷ್ಟು ಯಾವುದೇ ಒಂದು ಪ್ರಾಡಕ್ಟ್ ತೊಗೋಬೇಕಂದ್ರೆ ನೋಡಿ, ಒಂದು ಟ್ರ್ಯಾಕ್ ಪ್ಯಾಂಟ್ ಆಗಲಿ, ಟೀ ಶರ್ಟ್ ಆಗಲಿ, ಒಂದು ಮನೆಗೆ ಒಂದು ಏನೇ ತಗೋ, TV, fridge ಏನೇ ತೊಗೊಂಡ್ರು ಒಳ್ಳೆ ಕ್ವಾಲಿಟಿ ತೊಗೊಂಡ್ರೆ ತುಂಬ ಚೆನ್ನಾಗಿ ಬರ್ತವೆ ಲೈಫು. ಅದಕ್ಕೆ ನೋಡು, ಒಂದು ಎಲ್ಲೆಲ್ಲ ಕಾಂಪ್ರೂವ್ ಆಗೋಕೆ ಹೋಗ್ಬಾರ್ದು ನೋಡಿ. ಎಲ್ಲೆಲ್ಲೋ ದುಡ್ಡನ್ನ ಸ್ಪೆಂಡ್ ಮಾಡ್ತೀರಾ, ಈ ಥರಕ್ಕೆ ಲಾಂಗ್ ಟರ್ಮ್ ಬರೋದಕ್ಕೆ ಇನ್ವೆಸ್ಟ್ ಮಾಡ್ಕೋಬೇಕು ನೋಡಿ. ಆಮೇಲೆ ಅಷ್ಟೇ ನೋಡಿ, ಇದು ಆ್ಯಕ್ಚುಲಿ ಮ್ಯಾಟಿಂದ ಎಳ್ಕೋಬೇಕು ಅಂತ ಈಸಿ ಬರುತ್ತೆ. ಬಟ್ ಮಧ್ಯದಲ್ಲಿ ನೋಡಿ, ಅದು ಸ್ವಲ್ಪ ಗ್ಯಾಪ್ ಇರಲಿಲ್ಲ. ಅದು ಹಿಂಗೆ ಎಳೆದ್ರೆ ಒಂದು ಸ್ವಲ್ಪ ಕಿತ್ತೆ ಬಿಡ್ತು. ಇವೆಲ್ಲ ಎಳೆಯೋದೆಲ್ಲ ಈಸಿ, ಬಟ್ ಎತ್ಕೊಂಡು ಹೋಗೋದು ಕಷ್ಟ ನೋಡಿ. ಬಟ್ ಏನಾಗುತ್ತಂದರೆ ಮಧ್ಯದಲ್ಲಿ ಇದೇನೋ ಜರಾಯಿ ಹಳೆಯದು ಗೇರ್ ಸಿಕ್ಕಾಪಟ್ಟೆ ಭಾರ, ಅದರ ಪ್ಲೇಟ್ ಬೇರೆ ಇರುತ್ತೆ, ಅದೇ ಒಂದು 100 kg. ಅದ್ರ ಜೊತೆ ಕಬ್ಬಣ ಆ ಕಡೆ ಈ ಕಡೆ, ಅದೊಂದು ಸ್ವಲ್ಪ ವೆಯ್ಟು, ಒಂದು 200-300 kg ಅದೇ ಬಂದುಬಿಡುತ್ತವೆ. ಹಾಂ, ಒಂದು 200 kg ಬಂದೇ ಬರುತ್ತೆ ಅಂತೀನಿ. ಒಂದು ಇದೇ ಒಂದು 100 kg ಅಂದರೆ ಅದೊಂದು ಸ್ವಲ್ಪ ಇರುತ್ತೆ ಇರುತ್ತೆ, ಒಂದು 50ರಿಂದ 100 kg ಇದ್ದೇ ಇರುತ್ತೆ. ಕಬ್ಬಣ ಬೇರೆ ಆ ಕಡೆ ಈ ಕಡೆ ಅಲ್ವಾ, ಎಲ್ಲ ಸೇರಿದ್ರೂ ಆಗುತ್ತೆ. ಲಿಫ್ಟ್ ಮಾಡೋದು ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ. ಎಳೆಯೋದು ಈಸಿ, ಬಟ್ ಅದು ಆ್ಯಕ್ಚುಲಿ ಎಳೆದ್ಬಿಟ್ರೆ ಸ್ವಲ್ಪ ಮ್ಯಾಟ್ ಕಿತ್ತುಬಿಡುತ್ತೆ ನೋಡಿ. ಆ್ಯಕ್ಚುಲಿ ಮ್ಯಾಟ್ ಅಂದರೆ ಎಲ್ಲ ಕಡೆ ಇಟ್ಬಿಟ್ರೆ ಕರೆಕ್ಟಾಗಿ ಬಂದುಬಿಡುತ್ತೆ. ಆ ಕಡೆ ಈ ಕಡೆ ಇಟ್ಟಿದ್ವಿ, ಮಧ್ಯದಲ್ಲಿ ಮತ್ತೆ ಗ್ಯಾಪ್ ಇತ್ತು, ಅಲ್ಲಿ ಸ್ವಲ್ಪ ಕಚ್ಕೊಂಡ್ಬಿಡುತ್ತೆ ನೋಡಿ, ಸ್ವಲ್ಪ ಕಿತ್ಕೊಂಡ್ಬಿಡುತ್ತೆ ಅಲ್ಲಿ ಒಂದು ಸ್ವಲ್ಪ ಸ್ಕ್ವೇರ್. ಮತ್ತು ಆ ಕಡೆ ಈ ಕಡೆ ಅದು ಶಿಫ್ಟ್ ಆಯ್ತು ನೋಡಿ. ಇದು ಲ್ಯಾಟ್ ಪುಲ್ ಡೌನ್ ಅಲ್ಲಿ ಬಂತು ಪಕ್ಕದಲ್ಲಿ. ಫೈನಲ್ ನೋಡಿ, ಇದು ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಅವಾಗ. ಚೆಸ್ಟ್ ಪ್ರೆಸ್ಸು, ಚೆಸ್ಟ್ ಫ್ಲೈ, ಈ ಪುಲ್ಲಪ್ಪು ಚಿನ್ನಪ್ ಮಾಡೋಕ್ಕೆ, ಪ್ಯಾರಲಲ್ ಡಿಪ್ ಮಾಡೋಕ್ಕೆ. ಆಮೇಲೆ ಅದ್ರ ಪಕ್ಕದಲ್ಲಿ ಲ್ಯಾಟ್ ಪುಲ್ ಡೌನ್. ಇದು ಹೊಸದೊಂದು ಪುಷ್ ಡೌನ್ ಕೇಬಲ್, ಅದು ಇಂಡಿವಿಜುವಲ್ ಮಾಡ್ಕೊಳ್ಳೋಕ್ಕೆ. ಅದು ಕೇಬಲ್ ಕ್ರಾಸ್ ಓವರ್ ಆ ಕಡೆ ಇದೆ. ಇಲ್ಲಿ ಒಂದು ಕ್ರಂಚಸ್ ಮಾಡ್ಕೊಳ್ಳೋಕ್ಕೆ. ಇವನೇ RX Suri. ಸ್ವಲ್ಪ ಡಿಸ್ಟರ್ಬೆನ್ಸ್ ಗಾಡಿ ಇದು, RX sound ನೋಡಿ. ಇದು ಫೈನಲ್ ನೋಡಿ, ತುಂಬ ಚೆನ್ನಾಗಿದೆ. ಈ ಕಡೆ ಕ್ರಂಚಸ್ ಇದೆ, ಹೈಪರ್ ಎಕ್ಸ್ಟೆನ್ಷನು, ಇಲ್ಲ ಪಿಕ್ಚರ್ ಇದೆ. ಪಕ್ಕದಲ್ಲೇ ಅಬ್ಡಕ್ಟರ್ ಮತ್ತು leg extension, leg curl, leg press, ಈ ಕಡೆ ಶೋಲ್ಡರು ಮತ್ತು ಸ್ಮಿತ್ ಮಷೀನು, ರೀಬಾರು ಮತ್ತು ಕಾಫ್ ಒಂದು ಆಸನ ಎಲ್ಲ ತುಂಬ ಚೆನ್ನಾಗಿ ಕೂತ್ಕೊಂಡಿದೆ. ಇವಾಗ ತುಂಬ ಚೆನ್ನಾಗಿದೆ, ಪಾಸಿಟಿವ್ ಆಗಿ ಕಾಣುತ್ತೆ ನೋಡಿ. ಯಾರಾದರೂ ಜಿಮ್ಗೆ ಎಂಟ್ರಿ ಕೊಟ್ಟಾಗ ಕರೆಕ್ಟಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿತ್ತು. ಕೆಲವ್ರಿಗೆ ಕನ್ಫ್ಯೂಷನ್ ಏನಕ್ಕಂದರೆ ತುಂಬ ಜನ ಗೊತ್ತೇ ಆಗಿಲ್ಲ, ಇದು ಏನು ಚೇಂಜಸ್ ಮಾಡಿದ್ದಾರೆ, ಹೊಸದು ಬಂದಿದೆ, ಗೊತ್ತೇ ಆಗಲಿಲ್ಲ. ಆಮೇಲೆ ಎಲ್ಲ ಗೊತ್ತಾಯಿತು, ಏನು ತುಂಬ್ಕೊಂಬಿಟ್ಟಿದೆಯಲ್ಲ. ಆಮೇಲೆ ಅದೇ ನೋಡಿ. ಎಸ್, ಫೈನಲ್ ತುಂಬ ಚೆನ್ನಾಗಿ ಇದೆ. ಎಕ್ವಿಪ್ಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಜರ ಇದು. ಎಲ್ಲ ಲಾಂಗ್ ಟರ್ಮ್ ಬೈ ಮಾಡ್ತಾರೆ, ಒಳ್ಳೆ ಕ್ವಾಲಿಟಿನೇ ಬೈ ಮಾಡ್ಕೊ, ಅಂದರೆ ಒಳ್ಳೆ ಬ್ರ್ಯಾಂಡ್ಗಳೇ ಬೈ ಮಾಡಿ. ತುಂಬ ಚೆನ್ನಾಗಿತ್ತು. ಎಸ್, thank you, thank you.